ತಾಯಿಯಾದವಳು ಚೆನ್ನಾಗಿ ಆಹಾರ ಸೇವನೆಯನ್ನು ಮಾಡಿ ಎದೆ ಹಾಲನ್ನು ಹೆಚ್ಚು ಪ್ರಮಾಣದಲ್ಲಿ ಕೊಡಲಿಕ್ಕೆ ಪ್ರಯತ್ನ ಮಾಡಬೇಕು. ಮಗು ಜನನವಾದ ಮೇಲೂ ಕೂಡ ಬಾಣಂತಿಯು ಕೂಡ ಯಾವುದೇ ಪಥ್ಯ ಮಾಡದೆ, ಈ ಕೆಲವು ಕಡೆ ಏನು ಮಾಡ್ತಾರೆ ಅಂದರೆ ಆಹಾರವನ್ನು ತಾಯಿಗೆ ಒಂದು ರೆಸ್ಟ್ರಿಕ್ಟ್ ಮಾಡ್ತಾರೆ. ಆ ರೀತಿ ಮಾಡದೆ ಒಳ್ಳೆಯ ಪೌಷ್ಟಿಕಾಂಶ ಇರತಕ್ಕಂಥ ಹಾಲನ್ನು ಪಡೆದು ಆಕೆ ಹೆಚ್ಚು ಹಾಲು ಉತ್ಪತ್ತಿ ಆಗಲಿಕ್ಕೆ ಅನುವು ಮಾಡಿಕೊಡಬೇಕು. ಪ್ರಥಮ ಚೊಚ್ಚಲು ಬಾಣಂತಿಯರು ಒಂದು ರೀತಿಯ ಆತಂಕಕ್ಕೆ ಒಳಗಾಗಿ ಹೆದರಿಕೆ ಆಗ್ತದೆ. ಅಯ್ಯೋ ನನ್ನಲ್ಲಿ ಹಾಲಿಲ್ಲ, ಹಾಲು ಕಡಿಮೆ ಆಗಿದೆ ಅನ್ನೋ ಆತಂಕಕ್ಕೆ ಅಳ್ಳಿಕ್ಕೆಲ್ಲ ಕೆಲವೊಮ್ಮೆ ಶುರು ಮಾಡ್ತಾರೆ. ಹಾಗಾಗಿ ಅವರಿಗೆ ಒಂದು ರೀತಿ ಕೌನ್ಸಿಲಿಂಗ್ ಬೇಕಾಗ್ತದೆ. ಎದೆ ಹಾಲನ್ನು ಕೊಡಲೇಬೇಕು, ಪರ್ಯಾಯವಾದ ಹಾಲನ್ನು ಕೊಡಬಾರದು. ಎದೆ ಹಾಲನ್ನು ಸಂಪೂರ್ಣವಾಗಿ ಎರಡು ವರ್ಷದವರೆಗೂ ಕೂಡ ಎದೆ ಹಾಲನ್ನು ಕೊಡಲಿಕ್ಕೆ ಅಡ್ಡಿಲ್ಲ. ಹಸುವಿನ ಹಾಲು ಹಸುವಿನ ಕರುವಿಗೆ ಅದು ಅದರ ಅದಕ್ಕೆ ಅದರ ಒಂದು ಜೀರ್ಣಶಕ್ತಿಗೆ ಅನುಗುಣವಾಗಿ ಆ ಹಾಲು ಇರ್ತದೆ. ಅದರಲ್ಲಿ ಕೆಲವು ಅಂಶಗಳು ಜಾಸ್ತಿ ಇರ್ತದೆ, ಪ್ರೋಟೀನ್ ಅಂಶ ಇವೆಲ್ಲ ಜಾಸ್ತಿ ಇದ್ದಿದ್ದರಿಂದ ಈ ಈಗ ತಾನೇ ಜನನವಾದ ಶಿಶುವಿಗೆ ಆ ಹಾಲನ್ನು ಕುಡಿಸಿದರೆ ಆ ಶಿಶುವಿನ ಒಂದು ಮೂತ್ರಪಿಂಡದ ಮೇಲೆ ಹೆಚ್ಚು ಒತ್ತಡವನ್ನು ನಾವು ಹಾಕಿದಂಗೆ ಆಗ್ತದೆ. ಯಾಕೆಂದರೆ ಅದನ್ನು ಹಸುವಿನ ಹಾಲಿನಲ್ಲಿ ಇರ್ತಕ್ಕಂಥ ಹೆಚ್ಚಾದಂಥ ಪ್ರೋಟೀನನ್ನು ಅದು ಹೊರಗೆ ಹಾಕಲಿಕ್ಕೆ ಆ ಕಿಡ್ನಿ ಭಾರವನ್ನು ಹೊರಬೇಕಾಗ್ತದೆ, ಅದು ಕೂಡುದು. ಹಾಗಾಗಿ ಎದೆ ಹಾಲನ್ನೇ ಕೊಡಬೇಕು ಮಗುವಿಗೆ. ಇನ್ನು ತಾಯಿಯಾದವಳು ಚೆನ್ನಾಗಿ ಆಹಾರ ಸೇವನೆಯನ್ನು ಮಾಡಿ ಎದೆ ಹಾಲನ್ನು ಹೆಚ್ಚು ಪ್ರಮಾಣದಲ್ಲಿ ಕೊಡಲಿಕ್ಕೆ ಪ್ರಯತ್ನ ಮಾಡಬೇಕು. ಮತ್ತು ಪೌಷ್ಟಿಕಾಂಶ ನಾನೀಗಾಗಲೇ ಹೇಳಿರುವ ಹಾಗೆ ಆಕೆ ಗರ್ಭಿಣಿ ಇದ್ದಾಗಲೇ ಎದೆ ಹಾಲನ್ನು ಉತ್ತಮಗೊಳಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಆಹಾರದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಹಸಿರು ತರಕಾರಿ, ಹಸಿರು ಸೊಪ್ಪು, ಹಾಲು, ಮೊಟ್ಟೆ, ಮಾಂಸ, ಅವರು ನಾನ್ ವೆಜಿಟೇರಿಯನ್ ಆಗಿದ್ದರೆ ಅದನ್ನು ಸೇವನೆ ಮಾಡಿ ಆ ತಾಯಿ ಗರ್ಭಿಣಿ ಇದ್ದಾಗಲೇ ಎದೆ ಹಾಲು ಸ್ರವಿಸುವಿಕೆಗೆ ಒಂದು ಅನುಗುಣವಾಗಿ ಆಹಾರವನ್ನು ಸೇವನೆ ಮಾಡಬೇಕು. ಮತ್ತು ಮಗು ಜನನವಾದ ಮೇಲೂ ಕೂಡ ಬಾಣಂತಿಯು ಕೂಡ ಯಾವುದೇ ಪಥ್ಯ ಮಾಡದೆ, ಈ ಕೆಲವು ಕಡೆ ಏನು ಮಾಡ್ತಾರೆ ಅಂದರೆ ಆಹಾರವನ್ನು ತಾಯಿಗೆ ಒಂದು ರೆಸ್ಟ್ರಿಕ್ಟ್ ಮಾಡ್ತಾರೆ. ಆ ರೀತಿ ಮಾಡದೆ ಒಳ್ಳೆಯ ಪೌಷ್ಟಿಕಾಂಶ ಇರ್ತಕ್ಕಂಥ ಹಾಲನ್ನು ಪಡೆದು ಆಕೆ ಹೆಚ್ಚು ಹಾಲು ಉತ್ಪತ್ತಿ ಆಗಲಿಕ್ಕೆ ಅನುವು ಮಾಡಿಕೊಡಬೇಕು. ತಾಯಿ ಈಗ ಎದೆ ಹಾಲು ಅದರಲ್ಲಿ ಯಾವುದೇ ಒಂದು ಕಡಿಮೆ ಪ್ರ ಕುಂಠಿತ ಆಗದೇ ಇರೋ ರೀತಿ ನೋಡ್ಕೋಬೇಕು. ಒಂದು ಪ್ರಶಾಂತವಾದ ವಾತಾವರಣದಲ್ಲಿ ಟೆನ್ಷನ್ ಇರಬಾರ್ದು. ತಾಯಿಗೆ ಯಾವತ್ತು ಟೆನ್ಷನ್ ಇದ್ದರೆ ಆಕೆಗೆ ಒಂದು ರೀತಿ ಹೆದರಿಕೆ ಆಗ್ತದೆ. ಆ ಹೆದರಿಕೆ ಆದಾಗ ಹಾಲು ಹೆಚ್ಚು ಸ್ರವ ಸ್ರವಿಸುವುದಿಲ್ಲ. ಹಾಗಾಗಿ ಒಂದು ಶಾಂತ ವಾತಾವರಣ ವಾತಾವರಣದಲ್ಲಿ ಮನೆಯಲ್ಲಿ ಯಾವುದೇ ಗಲಾಟೆ ಗದ್ದಲ ಇರಬಾರ್ದು. ಒಂದು ಪ್ರತ್ಯೇಕವಾದ ಕೊಠಡಿಯಲ್ಲಿ ಆಕೆ ಕುಳಿತು ಮಗುವಿಗೆ ಒಂದು ಕರೆಕ್ಟ್ ಪೊಸಿಷನಲ್ಲಿ ಹಾಲು ಕುಡಿಲಿಕ್ಕೆ, ಅದು ನಾವು ಹೇಳ್ತೀವಿ ಆಕೆಯ ಒಂದು ಸ್ತನದಲ್ಲಿ ಕಪ್ಪು ಭಾಗ ಏನಿದೆ, ಏರಿಯೋಲಾ ಅಂತ ನಾವು ಇಂಗ್ಲೀಷ್ನಲ್ಲಿ ಹೇಳ್ತೀವಿ, ಅದು ಸಂಪೂರ್ಣವಾಗಿ ಮಗುವಿನ ಬಾಯಿಗೆ ಹೋಗಬೇಕು. ಇಲ್ಲದಿದ್ದರೆ ಕೇವಲ ನಿಪ್ಪಲ್ ಮಾತ್ರ ಅದು ಕಚ್ಚಿ ಕೆಲವೊಮ್ಮೆ ಅದು ಒಡಕು ಉಂಟಾಗ್ಬೋದು, ಅದರಿಂದ ನೋವಾಗ್ತದೆ, ಬೇನೆ ಆಗ್ತದೆ, ಒಂದು ಕೀವುಗಟ್ಟಬಹುದು. ಹೀಗೆ ಇವೆಲ್ಲ ತೊಂದರೆಗಳು ಇರೋದರಿಂದ ಆ ಹಾಲನ್ನು ಕೊಡಬೇಕಾದ್ರೆ ಆ ಮೊಲೆಯ ತೊಟ್ಟಿನ ಸುತ್ತ ಇರ್ತಕ್ಕಂಥ ಕಪ್ಪು ಭಾಗವನ್ನು ಮಗುವಿನ ಬಾಯಿಗೆ ಚೀಪಿಸ್ಲಿಕ್ಕೆ ನಾವು ಅನುವು ಮಾಡಿಕೊಡ್ತೇವೆ. ಅದನ್ನು ಆಕೆಗೆ ಸ್ವಲ್ಪ ಕಷ್ಟ ಆಗ್ತದೆ. ಮೊದಲು ಒಂದೆರಡು ದಿವಸ ನಾವು ನೋಡ್ತೀವಿ, ಎಷ್ಟೊಂದು ಪ್ರಥಮ ಚೊಚ್ಚಲು ಬಾಣಂತಿಯರು ಒಂದು ರೀತಿಯ ಆತಂಕಕ್ಕೆ ಒಳಗಾಗಿ ಹೆದರಿಕೆ ಆಗ್ತದೆ. ಅಯ್ಯೋ ನನ್ನಲ್ಲಿ ಹಾಲಿಲ್ಲ, ಹಾಲು ಕಡಿಮೆ ಆಗಿದೆ ಅನ್ನೋ ಆತಂಕಕ್ಕೆ ಅಳ್ಳಿಕ್ಕೆಲ್ಲ ಕೆಲವೊಮ್ಮೆ ಶುರು ಮಾಡ್ತಾರೆ. ಹಾಗಾಗಿ ಅವರಿಗೆ ಒಂದು ರೀತಿ ಕೌನ್ಸಿಲಿಂಗ್ ಬೇಕಾಗ್ತದೆ. ಹಾಲು ಆಗ್ತದೆ, ಈ ಒಂದು ಐದ ಮೂರ್ನಾಲ್ಕು ದಿವಸ ಕೇವಲ ಗಿಣ್ಣು ಹಾಲು, ಅದು ಪ್ರಮಾಣದಲ್ಲಿ ಕಡಿಮೆ ಇರ್ತದೆ. ಆ ಒಂದು ಮೂವತ್ತು ಎಮ್ ಎಲ್ ಅಥವಾ ಅರವತ್ತು ಮಿಲಿ ದಿನಕ್ಕೆ ಒಮ್ಮೆ ಸೇವಿಕೆ ಆಗ್ಬೋದು. ಆ ತದನಂತರದಲ್ಲಿ ಏನು ಹಾಲು ಸೇವಿಸಲಿಕ್ಕೆ ಶುರುವಾಗ್ತದೆ, ಆವಾಗ ಆರುನೂ ಆರುನೂರಿಂದ ಎಂಟುನೂರು ಮಿಲಿ ಹಾಲು ದಿನಕ್ಕೆ ಸೇವಿಕೆ ಆಗ್ತದೆ. ಮತ್ತು ಅದು ಹಾಲು ಸೇವಿಸುವಂಥದ್ದು ಯಾವುದೇ ಒಂದು ಸ್ತನದ ಗಾತ್ರಕ್ಕೆ ಅನುಗುಣವಾಗಿಲ್ಲ. ಸ್ತನ ಸಣ್ಣದಿರಲಿ ದೊಡ್ಡದಿರಲಿ ಹಾಲು ಉತ್ಪಾದನೆ ಒಂದೇ ರೀತಿಯಲ್ಲಿ ಆಗ್ತದೆ. ಹೀಗಾಗಿ ಎದೆ ಹಾಲನ್ನು ಕೊಡಲೇಬೇಕು, ಪರ್ಯಾಯವಾದ ಹಾಲನ್ನು ಕೊಡಬಾರದು. ಅನಿವಾರ್ಯ ಆದ ಸಂದರ್ಭದಲ್ಲಿ ಮಾತ್ರ ಪುಡಿ ನಾವು ಪುಡಿ ಹಾಲನ್ನು ಒಂದು ಡೈಲ್ಯೂಷನ್ನಲ್ಲಿ, ಅಂದರೆ ನೀರಿನ ಅಂಶವನ್ನು ಸೇರಿಸಿ ಹಾಲನ್ನು ಮಾಡಿ ಅನಿವಾರ್ಯ ಪ ಸಂದರ್ಭದಲ್ಲಿ ಕೊಡಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ. ಇಲ್ಲಿ ಅದೆಲ್ಲ ಅಂದರೆ ಎದೆ ಹಾಲೇ ಪ್ರಮುಖವಾದದ್ದು. ಎದೆ ಹಾಲನ್ನು ಕೊಡೋದ್ರಿಂದ ಬಹಳ ಅನುಕೂಲ ಇದೆ, ತಾಯಿಗೂ ಅಷ್ಟೇ ಮಗುಗೂ ಅಷ್ಟೇ. ಮಗು ಆದರೆ ನಾನು ಈಗಾಗಲೇ ಹೇಳಿರುವ ಹಾಗೆ ಯಾವ ತಾಪಮಾನದಲ್ಲಿ ಹಾಲು ಬೇಕೋ ಆ ತಾಪಮಾನ ಅಂದರೆ ಟೆಂಪ್ರೇಚರ್ ಅಲ್ಲಿ ಒದಗ್ತದೆ ಮತ್ತು ಅದಕ್ಕಾಗಿ ಕಷ್ಟಪಡಬೇಕಾಗಿಲ್ಲ. ಮಗುವಿಗೆ ಒಂದು ರೀತಿಯ ಆತ್ಮತೃಪ್ತಿ ಇರ್ತದೆ. ಇನ್ನು ತಾಯಿಗೂ ಆದರೂ ಅನುಕೂಲ ಏನಂದರೆ, ತನಗೆ ಹಾಲು ಕುಡಿಸಿದ ಕೂಡಲೇ ಅವಳಿಗೆ ಒಂದು ಮನಸ್ಸಿನಲ್ಲಿ ಒಂದು ರೀತಿಯ ಒಳ್ಳೆಯ ಅನುಭವ ಆಗ್ತದೆ, ಆ ಒಂದು ಸಾರ್ಥಕತೆ ಮೂಡ್ತದೆ. ಹಾಗೆ ತಾಯಿಯಾದವಳು ಮುಂದೆ ಭವಿಷ್ಯದಲ್ಲಿ ಈ ಓವೇರಿಯನ್ ಕ್ಯಾನ್ಸರ್ ಅಂತ ಹೇಳ್ತೀವಿ, ಅಂದರೆ ಗರ್ಭಕೋಶಕ್ಕೆ ಸಂಬಂಧಪಟ್ಟಂಥ ಕ್ಯಾನ್ಸರು ಅಥವಾ ಬ್ರೆಸ್ಟ್ ಕ್ಯಾನ್ಸರು ಅಥವಾ ಓ ಈ ಗರ್ಭಕೋಶ ಅಥವಾ ಓವೇರಿಯ ಕ್ಯಾನ್ಸರಿನ ಸಂಖ್ಯೆ ಸ್ವಲ್ಪ ಕಡಿಮೆ ಆಗ್ತದೆ. ಸಂಪೂರ್ಣ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಅಂತೀವಿ, ಅಂದರೆ ಎದೆ ಹಾಲನ್ನು ಹೊರತುಪಡಿಸಿ ಆರು ತಿಂಗಳು, ಐದರಿಂದ ಆರು ತಿಂಗಳವರೆಗೆ ಬೇರೆ ಯಾವುದೇ ಒಂದು ದ್ರವಾಂಶವನ್ನು ಕೂಡ ಕೊಡಬಾರ್ದು. ಅದು ಅದಕ್ಕೆ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಅಂತ ಹೇಳ್ತೀವಿ. ಆ ಪ್ರಮಾಣದಲ್ಲಿ ಆ ಎದೆ ಹಾಲನ್ನು ಏಕಮಾತ್ರವಾಗಿ ಕೊಡುವಂಥದ್ದು. ತದನಂತರದಲ್ಲಿ ಮಗುವಿಗೆ ಐದು ಆರು ತಿಂಗಳಾದಾಗ ಘನ ಆಹಾರವನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಬೇಕು. ಅದನ್ನು ಧಾನ್ಯ ಮತ್ತು ಬೇಳೆಕಾಳನ್ನು ಚೆನ್ನಾಗಿ ನೆನೆಸಿ ಅದನ್ನು ತಂಪಿನಲ್ಲಿ ಒಣಗಿಸಿ ಅದನ್ನು ಏನು ಪುಡಿ ಮಾಡಿ ಮಣ್ಣಿ ಮಾಡುವಂಥದ್ದು. ಮನೆಯಲ್ಲೇ ಒಂದು ಒಂದು ಘನ ಆಹಾರದ ಒಂದು ಮಣ್ಣಿಯನ್ನು ಮಾಡಿ ಅದನ್ನು ಕೊಡುವಂಥದ್ದು. ಅದನ್ನು ತಯಾರು ಮಾಡಲಿಕ್ಕೆ ತಾಯಿಯಾದವಳಿಗೆ ಕಷ್ಟ ಆದರೆ ನಮ್ಮ ಅಂಗನವಾಡಿ ವರ್ಕರ್ಸು ಅಥವಾ ಆರೋಗ್ಯ ಕಾರ್ಯಕರ್ತೆಯರು ಅವರಿಗೆ ಗೈಡ್ ಮಾಡ್ತಾರೆ. ಅವರೆಲ್ಲರೂ ಗೈಡ್ ಅವರವರ ಸಲಹೆಗಳನ್ನು ಪಡೆದು ಇದನ್ನು ಮಾಡಿ ನಿಧಾನವಾಗಿ ವಾರಕ್ಕೊಮ್ಮೆ ಜಾಸ್ತಿ ಮಾಡ್ತಾ ಹೋಗಬೇಕು. ಮೊದಲು ಒಂದು ಹೊತ್ತು, ಮಧ್ಯಾಹ್ನದ ಹೊತ್ತು ಒಂದು ಹೊತ್ತು ಕೊಡುವಂಥದ್ದು. ಒಂದು ಹತ್ತು ದಿವಸ ಆದಮೇಲೆ ರಾತ್ರಿಯೂ ಕೂಡ ಈ ಘನ ಆಹಾರವನ್ನು ಕೊಡುವಂಥದ್ದು. ಎದೆ ಹಾಲನ್ನು ಕೊಡುವಂಥದ್ದು ಮುಂದುವರಿಸುವಂಥದ್ದೇ. ಎದೆ ಹಾಲನ್ನು ಸಂಪೂರ್ಣವಾಗಿ ಎರಡು ವರ್ಷದವರೆಗೂ ಕೂಡ ಎದೆ ಹಾಲನ್ನು ಕೊಡಲಿಕ್ಕೆ ಅಡ್ಡಿಲ್ಲ. ಆದರೆ ಜೊತೆಗೆ ಐದು ಐದು ಆರು ತಿಂಗಳು ಆಗ್ತಾ ಆಗ್ತಾ ಮಗುವಿಗೆ ಘನಾಹಾರವನ್ನು ಕೊಡಬೇಕು. ಮತ್ತು ಏನು ಚುಚ್ಚುಮದ್ದಿದೆ ಅದನ್ನೆಲ್ಲವೂ ಕೂಡ ಸಮಯಕ್ಕೆ ತಕ್ಕನಾಗಿ ಈ ರೋಗ ನಿರೋಧಕ ಚುಚ್ಚುಮದ್ದನ್ನು ಕೊಡಿಸಿದರೆ ಮಗು ಸರ್ವಾಂಗೀಣ ಬೆಳವಣಿಗೆಯನ್ನು ಹೊಂದುತ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಪಡೆಯುತ್ತದೆ. ಹೀಗಾಗಿ ಇದರ ಬಗ್ಗೆ ನಿರ್ಲಕ್ಷ್ಯ ಕೂಡುದು. ಎದೆಹಾಲು ಬಹಳ ಪ್ರಮುಖವಾದದ್ದು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.